ಹಾಯ್ ಬ್ರದರ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಬಂದಿದ್ದೀನಿ, ಇದು UltraTech cement factory Malkhed ಹತ್ರ ಇದ್ದೀನಿ. ಇದು ಲಾರಿ ಪಾರ್ಕಿಂಗ್ ನೋಡಿ. ಡೇದಲ್ಲಿ ಬಂದಿದ್ದೀನಿ, ನೈಟ್ ಆಗ್ಬೋದು ಖಾಲಿ ಆಗೋಕ್ಕೆ. ಇನ್ನು ಸಾಯಂಕಾಲ ಆಯಿತು. ಇಲ್ಲೇ ಇದ್ದೀನಿ ಪಾರ್ಕಿಂಗಲ್ಲೇ ಇದ್ದೀನಿ ಹೊರಗಡೆ. ನೋಡಿ, ಒಳಗಡೆ ಅನ್ಲೋಡಿಂಗ್ ಪಾಯಿಂಟ್ ಇದೆ, ಸಿಮೆಂಟ್ ಫ್ಯಾಕ್ಟ್ರಿ ಒಳಗಡೆ ಇದು. ಇಟಾಚಿ ಅನ್ಲೋಡ್ ಮಾಡ್ತಾ ಇದೆ ನೋಡಿ ಗಾಡಿ. ಸಿಮೆಂಟ್ ಶೆಲ್ವ ಅದು ಹಿಂದ್ಗಡೆ ಇರೋದು. ದೊಡ್ಡದಿದೆ ಕಂಪ್ನಿ. ಇವಾಗ ನೆಕ್ಸ್ಟ್ ಇಲ್ಲಿ ಖಾಲಿ ಮಾಡಿಬಿಟ್ಟು ಇದು ಶ್ರೀ ಸಿಮೆಂಟ್ ಕೋಡ್ಲಕ್ಕೆ ಹೋಗೋದು. ಸೇಡಮ್ ಹತ್ರ ಬರುತ್ತೆ ಅದು, ಯಾದಗಿರಿ ಡಿಸ್ಟಿಕ್. ನೋಡಿ ಹೇಗಿದೆ ಕಂಪ್ನಿ. ಬೇಗ ಖಾಲಿ ಆಗಲಿಲ್ಲ ಗಾಡಿ, ಮಳೆ ಬೇರೆ ಬರ್ತಾ ಇತ್ತು. ಇಲ್ಲಿಂದ ನೆಕ್ಸ್ಟ್ ಸೀದಾ ಇವಾಗ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಗೇಟ್ ಇದೆ ನೋಡಿ. ಹೊರಗಡೆ ಟೀ ಕುಡಿಯೋಕೆ ಬಂದಿದ್ವಿ. ಗಾಡಿ ಎಲ್ಲ ಒಳಗಡೆ ಪಾರ್ಕಿಂಗ್ ಮಾಡಿದ್ವಿ. ಎಲ್ಲ ನಮ್ಮ ಡ್ರೈವರ್ಸ್ ಇವರೆಲ್ಲ, ನಮ್ಮ ಬ್ರದರ್ಸ್. ನೋಡಿ, ಒಳಗಡೆ ನಮ್ಮ ಗಾಡಿದೊಂದು ಗ್ಲಾಸ್ ಪ್ರಾಬ್ಲಮ್ ಆಗಿತ್ತು, ರೆಡಿ ಮಾಡ್ತಾ ಇದ್ದಾರೆ ಇವರೇ. ಎಲ್ಲ ನಮ್ಮ ಗಾಡಿ ಡ್ರೈವರ್ಸ್, ನಮ್ಮ ಬ್ರದರ್ಸ್ ಎಲ್ಲ. ಹೇಗಿದೆ ನಮ್ಮ ಲಾರಿಗಳು ಇವೆ ನೋಡಿ ನಮ್ಮ ಲಾರಿ. ಸೊ ವಿಡಿಯೋ ಇಷ್ಟ ಆದರೆ like, share, subscribe. Friends, video ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋದು ಯಾವ ಥರ ಅಂತ ಗೊತ್ತಾಗುತ್ತೆ. ನೀವು ಯಾವ ಥರ ಕಮೆಂಟ್ ಮಾಡ್ತೀರಾ ಹಾಗೆ ಹೀಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ಇವರೇ ನಮ್ಮ ಬ್ರದರ್ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಓಕೆ, ಬಾಯ್. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ.